ಮಕ್ಕಳಲ್ಲಿ ನೀವು ಎರಡು ದಿನ ನೀವು ಹಾಕ್ಬೋದು. ಬಿಗಿನಿಂಗ್ನಾಗ ಯಾಕೆ ಹಾಕ್ತೀವಿ ಅಂದ್ರೆ, ಇತ್ತೀಚೆಗೆ ರಾತ್ರಿ ಒಂದು ಗಂಟೆಗೆ ಮೈ ಜ್ವರ ಶುರುವಾಗುತ್ತೆ, ಇವ್ರಿಗೆ ಗಾಬರಿ ಆಗುತ್ತೆ. ಮನೇಲಿ ಕ್ರೋಸಿನ್ ಇದ್ರೆ ಹಾಕಿದ್ರೆ ಅಟ್ಲೀಸ್ಟ್ ಬೆಳಗ್ಗೆವರೆಗೂ ಇನ್ನೊಂದಿನ ನೋಡ್ಬೋದು, ಮ್ಯಾಕ್ಸಿಮಮ್ ಟೂ ಡೇಸ್. ಅದಾದ್ಮೇಲೆ ದಯವಿಟ್ಟು ಅದರೊಳಗಾಗಿ ಅಲ್ಲಿ ತನ್ನದೇ ಆದ ಬೇರೆ ರೀತಿಯ ಕಾಯಿಲೆಗಳು, ಈ ಬೇಸಿಗೆ ಮುಗಿತಾ ಮುಗಿತಾ ಮಳೆ ಬಂದಾಗೆ ಧೂಳು ಇದೆಲ್ಲದರಿಂದ ಅಲರ್ಜಿಕ್ ರೈನೈಟಿಸ್ ಅಂತೀವಿ, ಅಪ್ಪರ್ ರೆಸ್ಪಿರೇಟರಿ ಇನ್ಫೆಕ್ಷನ್, ಮಕ್ಕಳಿಗೆ ನೆಗಡಿ, ಕೆಮ್ಮು, ಜ್ವರ ಬರೋದು. ಮಳೆಯಲ್ಲಿ ನೆಂದ್ಕೊಂಡು ಬಂದಾಗೆ ನೀವು ತಲೆನ ಬೇಗ ಒಳ ಒಣಗಿಸ್ತಾ ಇದ್ರೆ ಇವು ಕಮ್ಯುನಿಕೇಬಲ್ ಡಿಸೀಸಸ್ ಇವೆಲ್ಲ ವೈರಲ್ ಇನ್ಫೆಕ್ಷನ್ ಇರ್ಬೋದು, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇರ್ಬೋದು, ಧೂಳಿನಿಂದ ಬರೋ ಅಲರ್ಜಿ ಇರ್ಬೋದು, ಇವೆಲ್ಲ ಮಳೆಗಾಲದಲ್ಲಿ ಕಾಮನ್. ಬಟ್ ಇನ್ನೊಂದು, ಇವೆಲ್ಲ ಕೂಡ ಸಿಂಪಲ್ ಕಾಯಿಲೆಗಳು. ಆದರೆ ಮಳೆಗಾಲದಲ್ಲಿ ಬರುವಂತ ಒಂದು ಡೇಂಜರ್ ಕಾಯಿಲೆ ಅಂದ್ರೆ ಡೆಂಗ್ಯೂ ಕಾಯಿಲೆ. ನೀವು ಆವಾಗಲೇ ಮೆನ್ಷನ್ ಮಾಡಿದ್ರಿ. ಅದು ಯಾಕೆ ಅಂದ್ರೆ ಈ ಸೊಳ್ಳೆಗಳಿದಾವಲ್ಲಮ್ಮ, ಈಡಿಸ್ ಮಸ್ಕಿಟೋ ಅಂತೀವಿ ನಾವು, ಟೈಗರ್ ಮಸ್ಕಿಟೋ. ಈ ಮಸ್ಕಿಟೋ ಈ ಜಡಿಮಳೆಯಲ್ಲಿ ನಿಮ್ಮ ಮನೆ ಸುತ್ತಮುತ್ತ ಇರೋ ಚಿಪ್ಪಿನಲ್ಲಿರುವ ನೀರು, ಟ್ಯೂಬ್ನಲ್ಲಿರುವ ನೀರು, ಕುಡಿಕೆ ಮಡಿಕೆಯಲ್ಲಿರೋ ನೀರನ್ನು ಕ್ಲೀನ್ ವಾಟರ್ನಲ್ಲಿ ಮೊಟ್ಟೆ ಇಡುವಂತ ಮಸ್ಕಿಟೋ ಇದು. ಇದು ಗಲೀಜ್ ನೀರಿನಲ್ಲಿ ಮೊಟ್ಟೆ ಇಡೋದಿಲ್ಲ. ಆದ್ರೆ ಹಳ್ಳಿಗಳ ಕಡೆ ಶಾಲೆಗಳ ಪಕ್ಕದಲ್ಲಿ ಗದ್ದೆ ಇರುತ್ತೆ, ಗದ್ದೆಯಲ್ಲಿರ್ತವೆ. ಈ ಮಸ್ಕಿಟೋ ಹಗಲೊತ್ತು ಕಚ್ಚುವ ಮಸ್ಕಿಟೋ ಆಗಿರೋದ್ರಿಂದ ಫೀಮೇಲ್ ಪ್ರೆಗ್ನೆಂಟ್ ಮಸ್ಕಿಟೋ ಕಚ್ಚಿದ್ರೆ ಡೆಂಗ್ಯೂ ಜ್ವರ ಬರುತ್ತೆ. ಅದರಿಂದ ದಯವಿಟ್ಟು ಜ್ವರ, ನೆಗಡಿ, ಕೆಮ್ಮು ಅನೇಕ ಕಾರಣಗಳು ಬರ್ತವೆ. ಯಾವುದೇ ಜ್ವರ ಒನ್ ಆರ್ ಟೂ ಡೇಸ್ಗೆ ಹೆದರ್ಕೊಳಕ್ ಹೋಗಬೇಡಿ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಪ್ಯಾರಾಸಿಟಮಾಲ್ ಇಟ್ಕೊಂಡಿರ್ಬೇಕು. ಕ್ರೋಸಿನ್ ಅಂತ ಏನ್ ಜನ ಮಾತಾಡ್ತಾರಲ್ಲ, ಮಗುಗ್ ಜ್ವರ ಬಂದಾಗೆ ಈ ಜ್ವರ ಏನಂದ್ರೆ ಇದು ಕಾಯಿಲೆ ಅಲ್ಲ, ಒಂದು ರೋಗ ಲಕ್ಷಣ. ಮೈನಲ್ಲಿ ನಂಜು ಇನ್ಫೆಕ್ಷನ್ ಆದಾಗೆ ಜ್ವರ ಕಾಣಿಸ್ಕೊಳ್ಳುತ್ತೆ. ಜ್ವರ ಆಕ್ಚುಲಿ ದೇಹದ ಪ್ರೊಟೆಕ್ಷನ್ಗೋಸ್ಕರ ಜ್ವರ ಬರೋದು. ಬಟ್ ಅನ್ಫಾರ್ಚುನೇಟ್ಲಿ ಮಕ್ಕಳಲ್ಲಿ ಜ್ವರ ನೂರ ನಾಲ್ಕು ಡಿಗ್ರಿ ಫ್ಯಾರನ್ಹೀಟ್ ಕ್ರಾಸ್ ಆಯ್ತು ಅಂದ್ರೆ ಫಿಟ್ಸ್ ಬಂದ್ಬಿಡುತ್ತೆ, ಫೆಬ್ರೈಲ್ ಕನ್ವಲ್ಷನ್ಸ್ ಅಂತೀವಿ. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ನೀವು ಪ್ಯಾರಾಸಿಟಮಾಲ್ ಹಾಕ್ಬೇಕು, ಅಥವಾ ಬಟ್ಟೆನ ತೆಗೆದು ಮಕ್ಕಳ ಮೈಯೆಲ್ಲ ಒರೆಸ್ಬೇಕು, ಹಣೆ ಒರೆಸ್ಬೇಕು ಇದು. ಸೊ ನೀವು ಕೇಳಿದ ಪ್ರಶ್ನೆಗೆ ಸಿಂಪಲ್ ಅಂದ್ರೆ ಜ್ವರ, ನೆಗಡಿ, ಕೆಮ್ಮು, ಅದರೊಳಗಾಗಿ ಡೆಂಗ್ಯೂ ಇರೋದ್ ಬಗ್ಗೆ ಎಚ್ಚರವಾಗಿರಿ. ಮನೇಲಿ ಮಕ್ಕಳಿರ್ತಾರೆ, ದಯವಿಟ್ಟು ಬಹಳ ಸಿಂಪಲ್, ಅಲ್ಲಿ ಚಿಪ್ಪಿದಿರುತ್ತೆ, ಅದರೊಳಗೆ ನೀರಿರ್ತದೆ. ಅಂಡ್ ಹಗಲೊತ್ತು ಮಸ್ಕಿಟೋ ಕರ್ಕೊಂಡು ಹಾಕೊಳಕ್ಕಾಗಲ್ಲ. ಸೊ ಅದರಿಂದ ಈವನ್ ಮಲೇರಿಯಾ ಕೂಡ ಈ ಟೈಮ್ ಜಾಸ್ತಿ ಆಗುತ್ತೆ. ಯಾಕಂದ್ರೆ ರಾತ್ರಿ ಕಚ್ಚುವ ಸೊಳ್ಳೆ ಅನಾಫಿಲಿಸ್ ಮಸ್ಕಿಟೋ, ಅದು ರಾತ್ರಿ ಅಷ್ಟೋ ಎಷ್ಟೋ ಮಸ್ಕಿಟೋ ಇರ್ತವೆ. ಪಾಪ ಗುಡಿಸ್ಲು, ಜೋಪಡಿ ಹಳ್ಳಿಗಳ ಕಡೆ ಅದು ಇರೋದಿಲ್ಲ. ಆದ್ರಿಂದ ಸೊಳ್ಳೆಗಳನ್ನ ನಿರ್ನಾಮ ಮಾಡ್ಬೇಕು ಅಂದ್ರೆ ನೀವು ನೀರನ್ನ ಖಾಲಿ ಮಾಡ್ಬೇಕು ಒಂದು, ಅಂಡ್ ಮೋರಿಗಳನ್ನೆಲ್ಲ ಕ್ಲೀನ್ ಮಾಡ್ಬೇಕು. ಮನೆ ಸುತ್ತಮುತ್ತ ಈ ಅನ್ನೆಸರಿ ಗಿಡಗಳು, ಕಾಂಗ್ರೆಸ್ ಗಿಡ ಇಂಥವನ್ನೆಲ್ಲ ಕಿತ್ತಾಕ್.
ಮಲೇರಿಯಾ ಮತ್ತೆ ಡೆಂಗ್ಯೂ ಸಿಂಟಮ್ಸ್ ಎರಡು ಸಿಮಿಲರ್ ಆಗಿರುತ್ತಾ ಹೇಗೆ?
ನೋಡಿಮ್ಮ, ಯಾವುದೇ ಒಂದು ಫೀವರ್ ಅಂತಾನೆ ಕರೆಯು, ಮಲೇರಿಯಾದಲ್ಲೂ ಜ್ವರ ಇರುತ್ತೆ. ಬಟ್ ಮಲೇರಿಯಾ ಬರೋ ಕಾರಣನೇ ಬೇರೆ, ಇದು ಅನಾಫಿಲಿಸ್ ಮಸ್ಕ್ಯೂಟೋ. ಇದ್ರೊಳಗೆ ಏನಾಗುತ್ತೆ ಅಂದ್ರೆ ಜ್ವರ ಬರುತ್ತೆ, ಚಳಿ ನಡುಕ ಗಡಗಡಗಡ ಅಂತ ನಡುಕ್ತಾರೆ. ಇದೇನಾಗುತ್ತೆ, ಆ ಪ್ಲಾಸ್ಮೋಡಿಯಂ ಪ್ಯಾರಾಸೈಟ್ ಇರುತ್ತೆ ನಮ್ಮ ಮಸ್ಕ್ಯೂಟೋ ಕಚ್ಚಿದಾಗೆ ನಮ್ಮ ದೇಹದೊಳಗೆ ಹೋಗುತ್ತೆ, ಅದರಿಂದ ಜ್ವರ ಬರೋದು. ಬಟ್ ಅಲ್ಲಿ ಚಳಿ ನಡುಕ ಜಾಸ್ತಿ. ಅಂಡ್ ಇದ್ರೊಳಗೆ ಒಂದ್ ಮೂರ್ನಾಲ್ಕು ದಿನದೊಳಗೆ ವಾಸಿ ಆಗ್ಬೋದು, ಅಥವಾ ವೆರಿ ಸಿಂಪಲ್ ಟ್ರೀಟ್ಮೆಂಟ್ ಇದೆ ನಮ್ಮ ಕ್ಲೋರೋಕ್ವಿನ್ ಟ್ರೀಟ್ಮೆಂಟು. ಬಟ್ ಪದೇ ಪದೇ ಈ ಮಲೇರಿಯಾದಿಂದ ಲಾಂಗ್ ಟರ್ಮ್ ಎಫೆಕ್ಟ್ ಅಂದ್ರೆ ನಮ್ಮ ಹೊಟ್ಟೆಯೊಳಗಿರೋ ಸ್ಪ್ಲೀನ್ ದೊಡ್ಡದಾಗ್ತದೆ. ಎಷ್ಟೋ ಸಾರಿ ಕ್ರಾನಿಕ್ ಮಲೇರಿಯಿಂದ ಡೆತ್ ಆಗುತ್ತೆ. ಆಮೇಲೆ ರಕ್ತದ ಹಿಮೋಗ್ಲೋಬಿನ್ ಕಣ ಆರ್ ಬಿ ಸಿ ರಪ್ಚರ್ ಆಗ್ತದೆ, ಹಿಮೋಗ್ಲೋಬಿನ್ ಕಡಿಮೆ ಆಗುತ್ತೆ. ಡೆಂಗ್ಯೂ ಹಂಗಲ್ಲ, dengue is a serious fever. ಎಲ್ಲ ಜ್ವರಗಳಲ್ಲೂ ಕೂಡ ನೋಡಿ, ಜ್ವರ ಅಂದ ತಕ್ಷಣ ಟೈಫಾಯ್ಡ್ ಜ್ವರ ಇರ್ಬೋದು, ಮಲೇರಿಯಾ ಜ್ವರ ಇರ್ಬೋದು, ವೈರಲ್ ಜ್ವರ ಇರ್ಬೋದು, ಡೆಂಗ್ಯೂ ಜ್ವರ. ಅದನ್ನ ಮೋಸ್ಟ್ ಡೇಂಜರಸ್ ಜ್ವರ ಅಂದ್ರೆ ಡೆಂಗ್ಯೂ ಜ್ವರ. ಯಾಕಂದ್ರೆ ಡೆಂಗ್ಯೂ ಜ್ವರ ಕೂಡ ಮಸ್ಕಿಟೋ ಕಚ್ಚೋದ್ರಿಂದನೇ ಬರೋದು. ಇದ್ರಲ್ಲಿ ಏನಾಗುತ್ತೆ, ಬಿಳಿ ರಕ್ತ ಕಣಗಳು, ಪರ್ಟಿಕ್ಯುಲರ್ ಪ್ಲೇಟ್ಲೆಟ್, ಸಣ್ಣ ಬಿಳಿ ರಕ್ತ ಕಣಗಳು ಕಡಿಮೆ ಆಗ್ತಾ ಹೋಗ್ತವೆ. ಅನ್ಫಾರ್ಚುನೇಟ್ಲಿ ಎರಡೂವರೆ ಲಕ್ಷ ಇರೋವಂಥದ್ದು ಲಕ್ಷಕ್ಕೆ ಬರುತ್ತೆ, ಅರವತ್ತು ಸಾವಿರಕ್ಕೆ ಬರುತ್ತೆ, ಇಪ್ಪತ್ತು ಸಾವಿರ, ಹದಿನಾರು ಸಾವಿರದ ಕೆಳಗಡೆ ಬಂದ್ರೆ ಬ್ರೈನ್ ಬ್ಲೀಡಿಂಗ್ ಆಗುತ್ತೆ. ಮನುಷ್ಯನ ದೇಹದಲ್ಲಿ ಕರುಳಿನಲ್ಲಿ ಬ್ಲೀಡಿಂಗ್ ಆಗ್ಬೋದು, ಬ್ಲೀಡಿಂಗ್ ಎಪಿಸೋಡ್ ಅಂತೀವಿ, ಸತ್ತೋಗ್ಬಿಡ್ತಾರೆ. ಅದಕ್ಕೇನೆ ಎಷ್ಟೋ ಜನ ಡೆಂಗ್ಯೂ ಫೀವರ್ ಅಂದ್ರೆ ಈವನ್ ಡಾಕ್ಟರ್ಗಳು ನಾವು ಎದುರ್ಕೊಳ್ತೀವಿ, ದಯವಿಟ್ಟು ಲೈಟ್ ಆಗಿ ತಗೋಬೇಡಿ ಅಂತೀವಿ. ಸೊ ಜ್ವರ ಅಂತೂ ಇರುತ್ತೆ, ಬಟ್ ಟೆಂಪ್ರೇಚರ್ ರೆಕಾರ್ಡ್ ಮಾಡಿದಾಗೆ ನೀವು ಅದು ವೇರಿ ಆಗ್ತಾ ಇರ್ತದೆ. ಆರ್ಡಿನರಿ ಇದ್ರ ಜ್ವರದಲ್ಲಿ ಹಂಡ್ರೆಡ್ ಒನ್ ಹಂಗಿರ್ಬೋದು. ಕೆಲವು ಸಮಯ ಎಪಿಲೆಪ್ಸಿ ಬರುವಂಥ ಟೈಮ್ನಾಗೆ ಜ್ವರ ನೂರ್ ನಾಲ್ಕು. ಎಷ್ಟು ದಿನ ಅಂದ್ರೆ ಮ್ಯಾಕ್ಸಿಮಮ್ ಟೂ ಡೇಸ್, ಅದಕ್ಕಿಂತ ಜಾಸ್ತಿ ಇದು ಮಾಡಬಾರ್ದು. ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೋಬೇಕು. ಅದ್ರೊಳಗೆ ಮಕ್ಕಳಲ್ಲಿ ನೀವು ಎರಡು ದಿನ ನೀವು ಹಾಕ್ಬೋದು. ಬಿಗಿನಿಂಗ್ನಾಗ ಯಾಕೆ ಹಾಕ್ತೀವಿ ಅಂದ್ರೆ ಇತ್ತಿದ್ದಂಗೆ ರಾತ್ರಿ ಒಂದು ಗಂಟೆಗೆ ಮೈ ಜ್ವರ ಶುರುವಾಗುತ್ತೆ, ಇವ್ರಿಗೆ ಗಾಬರಿ ಆಗುತ್ತೆ. ಮನೇಲಿ ಕ್ರೋಸಿನ್ ಇದ್ರೆ ಹಾಕಿದ್ರೆ ಅಟ್ಲೀಸ್ಟ್ ಬೆಳಗ್ಗೆವರೆಗೂ ಇನ್ನೊಂದಿನ ನೋಡ್ಬೋದು, ಮ್ಯಾಕ್ಸಿಮಮ್ ಟೂ ಡೇಸ್. ಅದಾದ್ಮೇಲೆ ದಯವಿಟ್ಟು ಅದ್ರೊಳಗಾಗಿ ನಾವು ಏನು ಮೂರು ವರ್ಷ ಅನುಭವಿಸಿದ್ವಲ್ಲ, ಆ ಜ್ವರ ಬಂದ್ಮೇಲೆ ಜನಗಳಿಗೆಲ್ಲ ಅನುಭವ ಆಗಿದೆ. ಸೊ ಜ್ವರ ಅಂದ್ರೆ ಅಷ್ಟು ಕೋವಿಡ್ ನಾವು ಕೊರೋನಾ ನೋಡಿದ್ವಲ್ಲ, ನಿಮಗೆ ಕೋವಿಡ್ನಿಂದ ಇವತ್ತು ಮುಕ್ತರಾಗಿದ್ದೇವೆ. ಬಟ್ ಬೇರೆ ಜ್ವರಗಳಲ್ಲೂ ಕೂಡ ಜ್ವರ ಅಂದ್ರೆ ಎರಡು ದಿನ ಅಷ್ಟೇ ನಿಮ್ಗೆ ಅವಕಾಶ. ಜ್ವರದಲ್ಲಿ ಬರೀ ಮೈ ಬಿಸಿ ಆಗೋದಿಲ್ಲ, ಭಯಂಕರ ತಲೆನೋವು ಇರುತ್ತೆ ಕೆಲವರಿಗೆ, ಮಕ್ಕಳಿಗೆ ಸಿಡಿದು ಹೋಗುವಂಥ ತಲೆನೋವು, ವಾಮಿಟಿಂಗು, ಡಿಹೈಡ್ರೇಷನ್ ಆಗ್ಬಿಡುತ್ತೆ. ಅದರಿಂದ ದಯವಿಟ್ಟು ಎರಡು ದಿನ ನೋಡಿ, ಆಮೇಲೆ ನಿಮ್ಮ ಡಾಕ್ಟರ್ ಹತ್ರ ತೋರಿಸಿ.
ಈಗ ಮಳೆಗಾಲದ ಸಂದರ್ಭದಲ್ಲಿ ಬಿಸಿ ಆಹಾರಗಳನ್ನ ಸೇವಿಸೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗತ್ತೆ. ಬಟ್ ಎಷ್ಟೋ ಜನ ಹೊರಗಡೆ ಜಂಕ್ ಫುಡ್ ಗಳನ್ನ ತಿಂತಾರೆ. ಸೊ ಅದರಿಂದ ಕೂಡ ಸೈಡ್ ಎಫೆಕ್ಟ್ ಆಗತ್ತಾ ಈ ಟೈಮಲ್ಲಿ?
ಡೆಫಿನೆಟ್ಲಿ ಮಾ. ಸಿ, ಆಹಾರಕ್ಕೆ ಬಂದ್ರೆ ಯಾವತ್ತೂ ಕೂಡ safest food is hot food. Hot ಫುಡ್ನ ಏನಾಗುತ್ತೆ, ಬ್ಯಾಕ್ಟೀರಿಯಾ ಆಗಲಿ ವೈರಸ್ ಆಗಲಿ ಸತ್ತೋಗಿರುತ್ತದೆ. ನೀನು ಭಾಳ ಜನಕ್ಕೆ ನಾನು ಹೇಳ್ತೀನಿ, ನೀವು ಬೀದಿ ಸೈಡು ಮಸಾಲೆ ಪೂರಿ ಬೇಕಾದ್ರೆ ತಿನ್ನಿ, ಯಾಕಂದ್ರೆ ಬಿಸಿ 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 ಇರ್ತದೆ. ಆದರೆ ಪಾನಿಪುರಿ ತಿನ್ಬೇಡಿ ಅಂತ ಹೇಳ್ತೀನಿ ನಾನು. ಆ ಪಾನಿ ಒಳಗೆ ಬ್ಯಾಕ್ಟೀರಿಯಾ ವೈರಸ್ಸು ಈಜೊಡಿತಿರ್ತವೆ. ಕ ಜನರ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಡರ್ಟಿಯೆಸ್ಟ್ ವಾಟರ್ is ಪಾನಿ ಪಾನಿ. ಅವನು ಗ್ಲೌಸ್ ಹಾಕೊಂಡಿದ್ರು ಕೂಡ ಆಗಿಂದಾಗೆ ಮುಟ್ತಾ ಇರ್ತಾನೆ. ದಯವಿಟ್ಟು ನಾನು ಬೀದಿ ಸೈಡ್ ತಿನ್ನೋರಿಗೆ ಬಿಸಿ ಆಹಾರ ಇದ್ರೆ ತಿನ್ನಿ, ಇದ್ರೆ ತಿನ್ನಕ್ ಹೋಗ್ಬೇಡಿ. ಅಂಡ್ ಪ್ಲೇಟು ಬಹಳ ಇಂಪಾರ್ಟೆಂಟು. ಡಿಸ್ಪೋಸಬಲ್ ಪ್ಲೇಟ್ ಇದ್ರೆ ಗುಡ್, ಇಲ್ಲ ಅಂದ್ರೆ ಅವನು ಅದೇ ಸ್ಟೀಲ್ ಪ್ಲೇಟ್ನ ಎರಡು, ಒಂದು ಗಲೀಜ್ ಬಕೆಟು, ಇನ್ನು ಸುಮಾರು ಗಲೀಜ್ ಬಕೆಟ್ನಾಗ ಹಚ್ಚಿಬಿಟ್ಟು ಹಾಕ್ಕೊಡ್ತಾನೆ. ಆದ್ರಿಂದ ನೋಡಿ, ಬೀದಿ ಆಹಾರ ತಿನ್ನೋರಲ್ಲಿ ಕಮ್ಯುನಿಕೇಬಲ್ ಅಂದ್ರೆ ಒಬ್ಬರಿಂದ ಒಬ್ಬರಿಗೆ ಟ್ರಾನ್ಸ್ಫರ್ ಆಗುವಂಥ ಡಿಸೀಸ್ನಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಜಾಂಡೀಸ್ ಕೂಡ. ಎಪ್ ಅದನ್ನ ನಾವು ಹೆಪಟೈಟಿಸ್ ಎ ಅಂತೀವಿ, ಅದು ವೈರಲ್ ಡಿಸೀಸ್. ಅದು ಬಿಟ್ರೆ ಟೈಫಾಯ್ಡ್, ಅಲ್ಲಿಯೂ ಕೂಡ ಈ ಬೀದಿ ಬದಿ ಆಹಾರ, ಕಾಲ್ರಾ ಇಂಥವೆಲ್ಲ ಬರ್ತವೆ. ದಯವಿಟ್ಟು ಬೀದಿ ಬದಿ ಆಹಾರ ಮಾರೋರಿಗೆ ಒಂದು ರಿಕ್ವೆಸ್ಟ್, ನಿಮ್ ಜೀವನ ನಡೀಲಿ, ಆದ್ರೆ ಸೇಫ್ ಆಗಿ. ಅದ್ರೊಳಗಾಗಿ ಈ ನೊಣಗಳು ಇರ್ತಾವಲ್ಲಮ್ಮ, ಇನ್ನು ಹೋಯ್ತು ಬೇಸಿಗೆ ಚೇಂಜ್ ಆಗ್ತಾ ಬರ್ತಾ ಇದೆ, ನೊಣಗಳು ಕಡಿಮೆ ಆಗ್ತವೆ, ಸೊಳ್ಳೆ ಜಾಸ್ತಿ ಆಗ್ತದೆ. ಯಾವುದೇ ಬೀದಿ ಬದಿ ಆಹಾರ ತಿನ್ಬೇಕಾದ್ರೆ ಒಂದು ಸೇಫ್ಟಿ ವೆರಿ ಇಂಪಾರ್ಟೆಂಟ್, ಅದನ್ನ ಹೆಂಗ್ ಪ್ರೊಟೆಕ್ಟ್ ಮಾಡಿ ಇಟ್ಟಿದ್ದಾರೆ. ಎರಡನೇದು ಎಂತ ಪ್ಲೇಟ್ನಾಗ ಹಾಕ್ಬಿಡ್ತಾರೆ, ಅದು ಇಂಪಾರ್ಟೆಂಟ್. ಮೂರನೇದು ಬಿಸಿ ಇದ್ರೆ it's always safe. Even ನೀರು ಕೂಡ ಕಾಯಿಸಿ ಆರಿಸಿದ ನೀರು ಕುಡಿಯೋದು ಬಹಳ ಇಂಪಾರ್ಟೆಂಟ್.